ನಮಸ್ತೆ ಎಲ್ಲರಿಗೂ, Asha's kitchen ಗೆ ಸ್ವಾಗತ. ನಾನು ಈಗ ಸುವರ್ಣಗಡ್ಡೆಯ ಚಟ್ನಿ ಮಾಡ್ತಿದ್ದೀನಿ. ಇದು ಬಹಳ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಈ ಸುವರ್ಣಗಡ್ಡೆಯನ್ನು ನಾನು ಒಂದು ಅರ್ಧ ಕೆ ಜಿಯಷ್ಟು ತಗೊಂಡಿದ್ದೀನಿ. ಮೊದಲಿಗೆ ಇದನ್ನು ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ನಂತರ ಅದನ್ನು ಚೆನ್ನಾಗಿ ತೊಳೆದು ಒಂದು ಪೀಸ್ ಪೀಸ್ ಮಾಡಿಕೊಳ್ಬೇಕು. ನೋಡಿ, ಈಗ ನಾನು 4 ಪೀಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನು ಮಾಡಿಕೊಳ್ಬೇಕು. ಅದನ್ನು ಹಾಗೆ ಕುಕ್ಕರಿಗೆ ಹಾಕಿ ಇದು ಮುಳುಗುವಷ್ಟು ನೀರನ್ನು ಹಾಕಬೇಕು. ಒಂದು ಲಿಂಬೆ ಹಣ್ಣಿನ ಗಾತ್ರದ ಹುಳಿಯನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತಿದ್ದೀನಿ. ಮತ್ತು ಉಪ್ಪನ್ನು ಇದಕ್ಕೆ ಸೇರಿಸಿ ಸರಿಯಾಗಿ ಈ ಸುವರ್ಣಗಡ್ಡೆಯನ್ನು ಬೇಯಿಸ್ಕೊಳ್ಬೇಕು. ಈ ಸುವರ್ಣಗಡ್ಡೆ ಬೇಯುವಷ್ಟರಲ್ಲಿ ನಾನೊಂದು ಚಟ್ನಿಗೆ ರೆಡಿ ಮಾಡಿಕೊಳ್ಬೇಕು. ಈಗ ದೋಸೆಗೆ, ಇಡ್ಲಿಗೆ ಹೇಗೆ ನಾವು ಚಟ್ನಿಯನ್ನು ಮಾಡ್ತೀವಿ ಅದೇ ಥರ ಚಟ್ನಿಯನ್ನು ಮಾಡಿಕೊಳ್ಬೇಕು. ಈಗ ನಾನು ಚಟ್ನಿಗೆ ಅರ್ಧ ಭಾಗದ ತೆಂಗಿನಕಾಯಿ ತುರಿಯನ್ನು, ಕೆಂಪು ಮೆಣಸು, ಬೆಳ್ಳುಳ್ಳಿ 4 ಎಸಳು ತಗೊಂಡಿದ್ದೀನಿ. ಒಂದು ಚಿಕ್ಕ ಲಿಂಬೆಹಣ್ಣಿನ ಗಾತ್ರದ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚಟ್ನಿ ಮಾಡಿಕೊಳ್ಬೇಕು. ನೋಡಿ, ನಾನೀಗ ಮಿಕ್ಸಿ ಜಾರಿಗೆ ತೆಂಗಿನ ತುರಿಯನ್ನು ಹಾಕ್ತಿದ್ದೀನಿ. ಹಸಿ ಮೆಣಸಿನಕಾಯಿ ಅಥವಾ ಕೆಂಪು ಮೆಣಸಿನಕಾಯಿಯನ್ನು ತಗೊಳ್ಬಹುದು. ನಾನು ಇಲ್ಲಿ ಕೆಂಪು ಮೆಣಸನ್ನು ತಗೊಳ್ತಿದ್ದೀನಿ. 4 ಕೆಂಪು ಮೆಣಸನ್ನು ತಗೊಂಡಿದ್ದೇನೆ. ಇದಕ್ಕೆ ಲಿಂಬೆ ಗಾತ್ರದಷ್ಟು, ಸಣ್ಣ ಲಿಂಬೆ ಗಾತ್ರದ ಹುಳಿಯನ್ನು ತಗೊಂಡಿದ್ದೇನೆ. 4 ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ನಂತರ ಚಟ್ನಿಯನ್ನು ರುಬ್ಬಿಕೊಳ್ಬೇಕು. ಚಟ್ನಿ ತುಂಬ ಸಣ್ಣಗೆ ಆಗಬಾರದು, ಸ್ವಲ್ಪ ತರಿ ತರಿಯಾಗಿರುವಂತಹ ಚಟ್ನಿಯನ್ನು ಇದಕ್ಕೆ ರೆಡಿ ಮಾಡಿಕೊಳ್ಬೇಕು. ನಾನೀಗ ಇದಕ್ಕೆ ನೀರನ್ನು ಸೇರಿಸಿಕೊಂಡು ಚಟ್ನಿಯನ್ನು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಅಷ್ಟು ಸಣ್ಣಗೆ ಆಗಲಿಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಇದೆ. ಇದೀಗ ಕರೆಕ್ಟಾಗಿದೆ. ಈ ಸುವರ್ಣಗಡ್ಡೆ ಸಹ ಬೆಂದಿದೆ ನೋಡಿ. ಅದು ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅದನ್ನು ಹೆಚ್ಚು ಮಿಕ್ಸಿಗೆ ಎಲ್ಲ ಹಾಕಿ ಸ್ಮ್ಯಾಶ್ ಮಾಡಬಾರ್ದು. ತರಿ ತರಿಯಾಗಿ ಕೈಯಲ್ಲಿಯೇ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಯನ್ನು ರೆಡಿ ಮಾಡಬೇಕು. ನಾನು ಪಾತ್ರೆಯನ್ನು ಇಟ್ಟಿದ್ದೀನಿ. ಅದು ಬಿಸಿಯಾದ ನಂತರ ಅದಕ್ಕೆ 2 ಸ್ಪೂನು ತೆಂಗಿನ ಎಣ್ಣೆಯನ್ನು ಹಾಕ್ತಿದ್ದೀನಿ. ಅರ್ಧ ಸ್ಪೂನು ಸಾಸಿವೆಯನ್ನು ಹಾಕಬೇಕು. ಆ ಸಾಸಿವೆ ಚಟಪಟ ಚಟಪಟ ಅನ್ನುವಾಗ 4 ಎಸಳು ಬೆಳ್ಳುಳ್ಳಿಯನ್ನು ಸೇರಿಸಬೇಕು. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ಸರಿಯಾಗಿ, ಸ್ವಲ್ಪ ಫ್ರೈ ಆದ ನಂತರ ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಅದನ್ನು ಸಣ್ಣಗೆ ಕಟ್ ಮಾಡಿ ಅದನ್ನು ಸಹ ಸೇರಿಸ್ತಿದ್ದೇನೆ. ಜೊತೆಗೆ 2 ಮೆಣಸಿನಕಾಯಿಯನ್ನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೇನೆ. ನಂತರ ಒಗ್ಗರಣೆ ಸೊಪ್ಪನ್ನು ಸೇರಿಸ್ತಿದ್ದೀನಿ. ಚಿಕ್ಕ ಪೀಸ್ ಇಂಗನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ಇದನ್ನು ಒಟ್ಟಿಗೆ ಸೇರಿಸಿ ಎಲ್ಲ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದ ನಂತರ ಅದು ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಆಮೇಲೆ ಅದಕ್ಕೆ ಅರ್ಧ ಸ್ಪೂನು ಅರಿಶಿನವನ್ನು ಸೇರಿಸ್ಕೊಳ್ಬೇಕು. ನಂತರ ಅದನ್ನು ಸಹ ಅದಕ್ಕೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾವು ರೆಡಿ ಮಾಡಿಕೊಂಡಿಟ್ಟಂತಹ ಚಟ್ನಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ಹೆಚ್ಚು ನೀರು ಜಾಸ್ತಿಯಾಗಿ ಮಾಡಬಾರ್ದು. ದಪ್ಪ ಚಟ್ನಿಯ ಮಸಾಲೆಯನ್ನಾಗಿ ರೆಡಿ ಮಾಡಿಕೊಳ್ಬೇಕು. ನೋಡಿ, ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಇದು ಬೇಯಬೇಕು. ಅದಕ್ಕೆ ನಾನು ಈಗ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಅದು ಕುದೀತಾ ಉಂಟು, ಕುದೀತಾ ಉಂಟು. ಅದು ಜಾಸ್ತಿ ಹೊತ್ತು ಕುದಿಸಬಾರ್ದು. ಈಗ ಕುದಿಯೋ ಟೈಮಿಗೆ ಅದು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಸುವರ್ಣಗಡ್ಡೆಯನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಈಗ ನಾನು ಸೇರಿಸ್ಕೊಳ್ತಿದ್ದೀನಿ. ಅದು ಮಸಾಲೆ ಕೂಡ ದಪ್ಪ ಆಗ್ತದೆ ಅದಕ್ಕೆ ಸೇರಿಸಿದ ನಂತರ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಆಗ ಇದು ಒಂದು ನಮ್ಮದು ಚಟ್ನಿ ಒಂದು ರೆಡಿ ಆಗ್ತದೆ. ಸುವರ್ಣಗಡ್ಡೆಯ ಚಟ್ನಿ ರೆಡಿಯಾಯಿತು. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಒಂದು ಚಟ್ನಿಯನ್ನು ಹಾಕಿಕೊಂಡು ಊಟ ಮಾಡ್ತಿದ್ರೆ ಸೂಪರಾಗಿರುತ್ತೆ. ಈ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಕೊಡಿ. Keep smiling. Thank you.